ನನಗಂತೂ ತುಂಬಾ ಖುಷಿ ಆಗ್ತಿದೆ. ಮನೇಲಿ ಬೆಳ್ಳಿ ದೀಪ ಇದ್ರೂ ಈ ದೀಪ ಯಾಕೆ ಕೊಟ್ಟಿಲ್ಲ ಅಂದರೆ,
ನಮಸ್ತೆ, welcome back to my channel.
ಯಾರಿಗೂ ಕೂಡ ಕೊಟ್ಟಿಲ್ಲ ಈ ದೀಪನ.
ನಾನು ನಿಮ್ಮ Sowmya shree ಮಾತಾಡ್ತಿರೋದು.
ಮನೇಲಿ ಬೆಳ್ಳಿ ದೀಪ ಇದ್ರೂ ಈ ದೀಪ ಯಾಕೆ ಕೊಟ್ಟಿಲ್ಲ ಅಂದರೆ, ಕಷ್ಟದ ಸಮಯದಲ್ಲಿ ದುಡ್ಡಿಗೆ ತುಂಬ ಕಷ್ಟ ಇತ್ತು. ಆ ಟೈಮಲ್ಲಿ ಈ ದೀಪಲ ಕಂಬನ ತೊಗೊಂಡು ಬಂದೆ. ಅದಕ್ಕೋಸ್ಕರ ಯಾರಿಗೂ ಕೊಟ್ಟಿಲ್ಲ, ನೆನಪಿಗೋಸ್ಕರ ಇಟ್ಕೊಂಡಿದ್ದೀನಿ. ಇವತ್ತು ಈ ದೀಪನ ಹಚ್ತಾ ಇದ್ದೀನಿ. ಆ ದೀಪಗಳೆಲ್ಲ ವಾಶ್ ಕೊಟ್ಟಿದ್ದೀನಿ. ಸ್ವಲ್ಪ ಬೆಳ್ಳಿ ಎಲ್ಲ ಕಪ್ಪಾಗಿತ್ತು, ಹಾಗಾಗಿ ಅದು ಸ್ವಲ್ಪ ನೀಟಾಗಿ ವಾಶ್ ಮಾಡ್ಸೋಣ ಅಂತೇಳಿ ಆ ದೀಪ ಕೊಟ್ಟೆ. ಅದಕ್ಕೆ ಇವತ್ತು ಇದು ಹಚ್ತಾ ಇದ್ದೀನಿ. ಕೆಲವರು ಕ್ವಶನ್ ಕೇಳ್ತಾರೆ, ನಮಗೆ ಹೂವು ಕೊಡಲ್ಲ ನಿಮ್ಗೆ ಹೆಂಗೆ ಕೊಡುತ್ತೆ ಅಂತ. ಇದಕ್ಕೆಲ್ಲ ನನ್ನ ಹತ್ರ ಉತ್ತರ ಇಲ್ಲ, ನೀವು ರಾಯರ ಹತ್ರನೇ ಕೇಳಬೇಕು. ಸುಮಾರು ಜನ ಹಾಗೆ ಕಮೆಂಟ್ ಹಾಕಿದ್ರು. ನನ್ನನ್ನು ಕೇಳೋ ಬದಲು ರಾಯರನ್ನೇ ಕುತ್ಕೊಂಡು ಕೇಳಿ, ಅವ್ರಿಗೆ ಮಾತ್ರ ಹೂ ಕೊಡ್ತೀರಾ, ನನಗೆ ಯಾಕೆ ಕೊಡಲ್ಲ ಅಂತ ಕೇಳಿ. ಖಂಡಿತ ನಿಮಗೆ ರಾಯರೇ ಉತ್ತರ ಕೊಡ್ತಾರೆ. ನಮ್ಮ ಮನೇಲಿ ದೀಪಾಲೆ ಕಂಬನೇ ಇರಲಿಲ್ಲ. ಫಸ್ಟು ಟೈಮು ನಾನು ರಾಯರನ್ನ ಪೂಜೆ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದಾಗ ನಮ್ಮ ಮನೇಲಿ ದೀಪನೇ ಇರಲಿಲ್ಲ. ಅದ್ರದ್ದು ಫೋಟೋನೂ ಇದೆ, ಫೋಟೋನೂ ಹಾಕ್ತೀನಿ. ರಾಯರ ಹತ್ರ ಬೇಡ್ಕೊಂಡೆ, ರಾಯರೇ ನಮ್ಮ ಮನೇಲಿ ದೀಪಾಲೆ ಕಂಬ ಇಲ್ಲ, ದೀಪ ಹಚ್ಚಕ್ಕೆ ಸಣ್ಣ ಸಣ್ಣ ದೀಪ ಅಂತ ಬೇಡ್ಕೊಂಡಾಗ, ಹೋದ ವರ್ಷ ಅಂದರೆ ಸಾರಿ ಫಸ್ಟ್ನೇ ವರ್ಷ ಆರಾಧನೆ ಟೈಮಲ್ಲಿ ಪೂಜೆ ಮಾಡಬೇಕು, ನಂಗೆ ಗೊತ್ತಿಲ್ಲ ಅದೇ ವಸ್ತು. ಸರಿ, ದೇವಸ್ಥಾನದಲ್ಲಿ ಹೇಳಿದ್ರು ಆರಾಧನೆ ಇರೋದ್ರಿಂದ ನೀವು ಮಾಡಿ ಪೂಜೆ ಅಂತ. ಸರಿ ಅಂದ್ಬಿಟ್ಟು ನಾನು ಪೂಜೆ ಮಾಡೋಣ ಅಂತ ಹೇಳಿ ಬಂದೆ. ಅಯ್ಯೋ, ದೀಪಾಲೆ ಕಂಬನೇ ಇಲ್ವಲ್ಲ ನಮ್ಮ ಮನೇಲಿ, ಏನು ಮಾಡೋದು ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಬೆಳ್ಳಿದು ತೊಗೊಳ್ಳೋಷ್ಟು ಆ ಟೈಮಲ್ಲಿ ನನ್ನ ಹತ್ರ ದುಡ್ಡು ಇರಲಿಲ್ಲ. ಆಮೇಲೆ ನನ್ನ ಫ್ರೆಂಡು ಶ್ವೇತಾ ಅವ್ರಿಗೆ ಫೋನ್ ಮಾಡಿದೆ. ಶ್ವೇತಾ ಅವರೇ, ಈ ಥರ ನಾನು ಕೆಲ್ಸಕ್ಕೆ ಹೋಗಿ ಬರ್ತಾಯಿದ್ದೆ. ಹೋಗಿ ಬರಬೇಕಾದ್ರೆ ಕೇಳಿದೆ, ಶ್ವೇತಾ ಅವರೇ ಈ ಥರ ಅರ್ಜೆಂಟು ನನಗೆ ದುಡ್ಡು ಬೇಕಿತ್ತು ಅಂದೆ. ಯಾಕೆ ಅಂದರು. ಏನಿಲ್ಲ, ಹಿಂಗೆ ದೀಪಾಲೆ ಕಂಬ ತೊಗೋಬೇಕಿತ್ತು ಅಂತ ಅಂದೆ. ಸರಿ ಆಯಿತು, ಚಿಕ್ಕಪೇಟೆಯಲ್ಲಿ ಇದು ಯಾವ ಥರ ಏನೋ ಹೇಳ್ತಾರಲ್ಲಪ್ಪ, ಅದು ಇದು ಯಾವ ಬೆಳ್ಳಿನೋ ನಂಗೆ ಗೊತ್ತಿಲ್ಲ, ಬೆಳ್ಳಿ ಅಲ್ಲ ಇದು. ಸರಿ, ಚಿಕ್ಕಪೇಟೆಯಲ್ಲಿ ಹೋಗ್ಬಿಟ್ಟು ತೊಗೊಂಡು ಬಂದೆ. ಇದಕ್ಕೆ ಮೂರು ಸಾವಿರ ರೂಪಾಯಿ ಕೊಟ್ಟೆ. ಮೂರು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡು ಬಂದೆ. ಆ ದಿ ಇದೇ ದೀಪನ ಹಚ್ಚಿ ಪೂಜೆ ಮಾಡಿದೆ. ಆಮೇಲೆ ನೆಕ್ಸ್ಟು ರಾಯರ ಹತ್ರ ಬೇಡ್ಕೊಂಡೆ, ರಾಯರೇ ನೆಕ್ಸ್ಟು ಮುಂದಿನ ವರ್ಷಕ್ಕೆ ನಾನು ಬೆಳ್ಳಿ ದೀಪನೇ ಇಡಬೇಕು ಅಂತೇಳಿ ರಾಯರ ಹತ್ರ ಸಂಕಲ್ಪ ಮಾಡಿಕೊಂಡೆ. ಹಾಗೇನೆ ಕರೆಕ್ಟಾಗಿ ಬೆಳ್ಳಿ ದೀಪನೇ ಇಟ್ಟೆ. ಮೊದಲನೇ ವರ್ಷ ಈ ದೀಪ ಇಟ್ಟೆ, ಹಿತ್ತಾಳೆ ದೀಪ. ಹಿತ್ತಾಳೆದಲ್ಲ ಸಾರಿ, ಏನೋ ಹೇಳ್ತಾರಪ್ಪ ಇದು ಎಂಥದೋ ಬೆಳ್ಳಿ ಅಂತ, ಜರ್ಮನ್ ಸಿಲ್ವರ್. ಜರ್ಮನ್ ಸಿಲ್ವರ್ ಇದನ್ನ, ಇದು ಜರ್ಮನ್ ಸಿಲ್ವರ್ ಒರಿಜಿನಲ್ ಬೆಳ್ಳಿ ಅಲ್ಲ. ಈ ದೀಪನ ಇಟ್ಟು ಪೂಜೆ ಮಾಡಿದೆ. ನೆಕ್ಸ್ಟು ವರ್ಷಕ್ಕೆ ಈಗ ಯಾವಾಗಲೂ ಪ್ರತಿ ಗುರುವಾರ ಇಡ್ತೀನಲ್ಲ, ಅದೇ ದೀಪಾಲೆ ಕಂಬನ ನಾನು ತೊಗೊಂಡಿದ್ದು.
ಸ್ವಲ್ಪ ಸ್ವಲ್ಪ ದುಡ್ಡು ಕೊಟ್ಟು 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 ನಾನು ಸೇಟು ಅಂಗಡೀಲಿ ದೀಪಾಲೆ ಕಮನ ಅದು ತೊಗೊಂಡೆ. ಫಸ್ಟು ದೊಡ್ಡದು ತೊಗೊಂಡೆ, ಅದಾದಮೇಲೆ ಚಿಕ್ಕದು. ಈಗ ಹಂಗಂಗೆ ಹಂಗಂಗೆ ಸಣ್ಣ ಪುಟ್ಟ ತೊಗೊಂಡೆ. ಅಂತೂ ಮರೆಯೋಕ್ಕಾಗಲ್ಲ ಕಷ್ಟದ ಟೈಮಲ್ಲಿ ಜರ್ಮನ್ ದೀಪ. ಅದಕ್ಕೆ ನಾನು ಇದನ್ನು ಯಾರಿಗೂ ಕೊಟ್ಟಿಲ್ಲ. ಈಗ ಮನೇಲಿ ಬೆಳ್ಳಿ ದೀಪ ಇದೆ ಅಂದ್ಬಿಟ್ಟು ಕೊಡ್ಬೋದು.
ನಾನಂತೂ ಪ್ರತಿ ಸಲ ಪೂಜೆ ಮಾಡಿದ್ರೂ ರಾಯರ ನೈವೇದ್ಯಕ್ಕೆ ಏನಾದರೂ ಬಿಸಿದು ಮಾಡಿರ್ತೀನಿ ಸ್ವೀಟು. ಏನೂ ಇಲ್ಲ ನಮ್ಮ ಮನೇಲಿ ಅಂದಾಗ ಕಲ್ಲು ಸಕ್ಕರೆ, ಆಮೇಲೆ ಡ್ರೈ ಫ್ರೂಟ್ಸು, ಇಲ್ಲಾಂದರೆ ಸಕ್ಕರೆ ಮತ್ತು ಹುರ್ಗಡ್ಲೆ ಇಷ್ಟನ್ನು ಕೂಡ ಇಡ್ತಾ ಇರ್ತೀನಿ ಅವಾಗವಾಗ. ನಾವು ಪ್ರತಿ ಬಾರಿ ಪೂಜೆ ಮಾಡಿದಾಗ ಏನಾದ್ರು ಒಂದು ನೈವೇದ್ಯಕ್ಕಿಟ್ಟರೆ ತುಂಬಾ ಒಳ್ಳೆಯದು. ನಾವೇನು ಅಂದ್ಕೊಂಡು ರಾಯರ ಹತ್ರ ಕೇಳ್ಕೊತೀವೋ ಅದು ಸ್ವಲ್ಪ ನಿಧಾನ ಆದರೂ ಆದಷ್ಟು ಬೇಗ ಆಗುತ್ತೆ. ಆಮೇಲೆ ಸ್ವಲ್ಪ ಕೈ ಸುಟ್ಕೊಂಡೆ, ಲೇಟಾಗಿದೆ ಬೇಗ ಬೇಗ ಪೂಜೆ ಮಾಡೋಣ ಅಂಥೇಳಿ ಬಿಸಿ ಪಾತ್ರೆ ಇಟ್ಟಿದ್ದೆ. ಹಾಗಾಗಿ ಸಡನ್ನಾಗಿ ಮುಟ್ಟಿದೆ, ಕೈ ಸುಟ್ಟೋಯ್ತು. ಅಷ್ಟೇನು ಸುಟ್ಟಿಲ್ಲ, ಲೈಟಾಗಿ ಸುಟ್ಟೋಯ್ತು.
ತುಂಬ ಜನ ಕೇಳ್ತಿದ್ರಿ, ಹಸಿ ಹಾಲು ಇಡ್ತೀರಾ ಇಲ್ಲ ಕಾಯಿಸಿ ಇಡ್ತೀರಾ ಅಂತ. ನಾನು ಯಾವಾಗಲೂ ಹಸಿ ಹಾಲೇ ಇಡೋದು, ಕಾಯಿಸಿ ರಾಯರಿಗೆ ಹಾಲನ್ನ ಇಡಲ್ಲ. ಕಂಪ್ಲೀಟ್ ಪೂಜೆಗೆ ರೆಡಿ ಆಯಿತು. ದೀಪ ಒಂದು ಹಚ್ಬೇಕಿವಾಗ. ದಾಸವಾಳ ಹೂವು ಬಿಟ್ಟಿದೆ, ಮರ್ತೋಗ್ಬಿಟ್ಟೆ. ಇವಾಗ ದಾಸವಾಳ ಹೂವು ಮುಡಿಸ್ಬೇಕು ರಾಯರಿಗೆ. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಆಯಿತು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಮಂಗಳಾರತಿ ತಗೊಳ್ಳಿ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕೆಲಸ ಜಾಸ್ತಿ ಇರುತ್ತಾ, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿರುತ್ತೆ. ರಾಯರು ಪೂಜೆ ಮಾಡಿ ಪೂಜೆ ಎಲ್ಲ ಮುಗಿಸಿ ರಾಯರ ಹತ್ರ ನಾನು ಮನಸಾರ ಬೇಡ್ಕೊಂಡು ನಂಗೆ ಆಶೀರ್ವಾದ ಮಾಡಲ್ವ ರಾಯರೇ ಅಂತೇನಾರ ಕೇಳಿಕೊಂಡ್ರೆ ಸಾಕು, ನಿಜವಾಗ್ಲೂ ಹಂಗೆ ಹೂ ಪ್ರಸಾದನ ಕೊಡ್ತಾರೆ. ನನಗಂತೂ ರಾಯರು ಹೂವು ಕೊಟ್ಟರೆ ಹೆಂಗಾಗುತ್ತೆ ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಬೆಳಗ್ಗೆಯಿಂದ ಇದ್ದಂಥ ಸುಸ್ತು, ಆಮೇಲೆ ಒಂಥರ ಟಯರ್ಡ್, ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿತ್ತು, ಎನರ್ಜಿನೇ ಕಳ್ಕೊಂಬಿಟ್ಟಿರ್ತೀನಿ. ರಾಯರಿಗೆ ದೀಪ ಹಚ್ಚಿ ಪೂಜೆ ಸ್ಟಾರ್ಟ್ ಮಾಡಿದೆ ಅಂದರೆ ಸಾಕು, ಎನರ್ಜಿ ಹಂಗೆ ಬಂದ್ಬಿಡುತ್ತೆ. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗುತ್ತೆ.
ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ರಾಯರ ಸೇವೆ ಮಾಡೋಕ್ಕೆ ರಾಯರು ನನಗೆ ಅನುಗ್ರಹ ಮಾಡಿಕೊಟ್ಟಿದ್ದಾರೆ. ನನಗಂತೂ ನನ್ನ ಕನ್ಸು ಮನಸ್ಸಲ್ಲೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ ನಾನು ರಾಯರ ಸೇವೆ ಮಾಡ್ತೀನಿ, ಪೂಜೆ ಮಾಡ್ತೀನಿ ಅಂತ. ತಕ್ಷಣ ನಂಗೆ ಇದೇ ಹೂವು ಬೇಕು ರಾಯರೇ ಅಂದು ತಕ್ಷಣ ನಂಗೆ ಹೂವು ಕೊಟ್ಟರು. ಮತ್ತು ತುಂಬ ವರ್ಷಗಳಿಂದ ನಾನು ಪ್ರೇಯರ್ ಮಾಡ್ತಿದ್ದೆ, ರಾಯರು ನನಗೆ ಅನುಗ್ರಹ ಮಾಡಿದ್ರು, ಅದು ಆಯಿತು. ನನ್ನ ಕಡೆಯಿಂದ ರಾಯರಿಗೆ ಒಂದು ಚಿಕ್ಕ ಕಾಣಿಕೆ. ನಾನೇನು ಕೊಡುವಷ್ಟು ರಾಯರಿಗೆ ದೊ ದೊಡ್ಡವಳು ಅಲ್ಲ, ಏನಂದ್ರೇನೂ ಇಲ್ಲ. ನಾನು ನಾನು ರಾಯರಿಗೇನು ಕೊಡೋಕ್ಕೆ ಆಗಲ್ಲ. ನಾನು ಕೊಟ್ಟರೆ ನನ್ನ ಮನಸಾರ ನನ್ನ ಭಕ್ತಿನ ಕೊಡ್ಬೋದು, ಭಕ್ತಿಯಿಂದ ಕೈ ಮುಗಿಬೋದು, ಅವ್ರ ಸೇವೆನ ಮಾಡ್ಬೋದು ಅಷ್ಟೇ. ಆದರೆ ಒಂದು ವರ್ಷದಿಂದ ನಾನು ರಾಯರ ಹತ್ರ ಪ್ರೇಯರ್ ಮಾಡ್ತಿದ್ದೆ, ನಾನೇನೋ ನಿಮಗೆ ಕೊಡಬೇಕು ರಾಯರೇ, ನಿಮಗೆ ಕೊಡಬೇಕು ಅಂತ. ಅದು ಇವತ್ತು ನೆರವೇರ್ತು. ನನಗಂತೂ ತುಂಬ ಖುಷಿ ಆಗ್ತಿದೆ. ನಾನು ನನ್ನ ಜೀವನದಲ್ಲಿ ಇದು ಎರಡನೇದು. ನಮ್ಮ ಮನಸ್ಸಲ್ಲಿ ನಾವೇನು ಅನ್ಕೋತೀವಿ ಅದನ್ನು ನಾವು ಅವಾಗ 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 ಪ್ರೇಯರ್ ಮಾಡ್ತಾಯಿದ್ರೆ ಖಂಡಿತ ಆಗುತ್ತೆ. ಇದು ನನ್ನ ಅನುಭವದ ಮಾತು. ನಾನು ಫಸ್ಟು ಒಂದು ಟೈಮು ಏನೋ ಅಂದ್ಕೊಂಡು ಪ್ರೇಯರ್ ಮಾಡಿದೆ ರಾಯರ ಹತ್ರ, ಅದು ತುಂಬ ಚೆನ್ನಾಗಿ ಈಸಿಯಾಗಿ ಆಯಿತು. ನಿಜವಾಗ್ಲೂ thanks ರಾಯರೇ. ನನಗೆ ಅವತ್ತು ಒಂದು ಅನುಭವ ಆಯಿತು. ನಾವು ಮನಸ್ಸಲ್ಲಿ ಏನನ್ನು ಕೇಳಿಕೊಂಡು ಪ್ರೇಯರ್ ಮಾಡ್ತಾ ಇರ್ತೀವಿ, ಅದೇ ಅದನ್ನು ಒಳ್ಳೆ ರೀತಿಲಿ ನಾವು ಯಾವುದನ್ನು ತಗೊಂಡು ನಾವು ಯೋಚನೆ ಮಾಡ್ತೀವೋ, ಮತ್ತು ಯಾವುದನ್ನು ನಾವು ಅವಾಗವಾಗವಾಗ ರಾಯರ ಹತ್ರ ಪ್ರೇಯರ್ ಮಾಡ್ತಾ ಇರ್ತೀವೋ ಅದು ಒಂದಲ್ಲ ಒಂದು ದಿನ ಆಗುತ್ತೆ ಅನ್ನೋದಕ್ಕೆ ಇದು ನಂದು ನನಗೆ ಇವಾಗ ಎರಡನೇದು ನನ್ನ ಅನುಭವದಲ್ಲಿ ನನಗೆ ರಾಯರ ಅನುಗ್ರಹ ಆಗಿರೋದು ಇದು ಎರಡನೇ ಸಲ. ಫಸ್ಟು ನಾನು ಪ್ರೇಯರ್ ಮಾಡಿದ್ದು ದೊಡ್ಡದು, ರಾಯರಿಗೆ ಗೊತ್ತು ನಾನೇನು ಪ್ರೇಯರ್ ಮಾಡಿದೆ, ನಾನು ಯಾಕೆ ಮಾಡಿದೆ ಅಂತ. ಅದಕ್ಕೆ ರಾಯರು ಕೊಟ್ಟರು, ನಮಗೆ ನೆರಳು ಕೊಟ್ಟಿದ್ದಾರೆ ರಾಯರು, ಸಾಕು. ಆ ನೆರಳಲ್ಲಿ ನಾವು ಬದುಕ್ತಿದ್ದೀವಿ. ನಾನು ತುಂಬ ದೊಡ್ಡದಾಗಿ ಕೇಳ್ಕೊಂಡಿದ್ದು ರಾಯರ ಹತ್ರ ಒಂದು ನೆರಳು ಬೇಕು ಅಂತ, ಆ ನೆರಳನ್ನು ನಮಗೆ ಕೊಟ್ಟಿದ್ದಾರೆ. ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ? ಮತ್ತು ಇವಾಗ ನಾನು ಕೇಳ್ಕೊಂಡಿದ್ದು ಅದನ್ನು ಕೂಡ ರಾಯರು ಕೊಟ್ಟರು. ಯಾವಾಗಲೂ ಅಷ್ಟೇ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವ್ ಆಗಿರಿ, ಖಂಡಿತ ನೀವೇನು ಅನ್ಕೋತೀರಾ ಅದು ಹಾಗೇ ಆಗುತ್ತೆ. ಕೆಲವೊಬ್ಬರು ಮನಸ್ಸಲ್ಲಿ ಏನಂದರೆ ಕೆಲವೊಬ್ಬರು ಮನಸ್ಸಲ್ಲಿ ಏನಂದರೆ ಇಪ್ಪತ್ತೊಂದು ದಿನದ ಸೇವೆ ಮಾಡಿದ್ದೀವಿ, ಬೇರೆಯವ್ರಿಗಾಯ್ತು ನನಗಾಗಿಲ್ಲ, ಆ ಥರ ಅನ್ಕೋಬೇಡಿ. ರಾಯರು ಯಾವಾಗ ಕೊಡಬೇಕು ಕೊಟ್ಟೇ ಕೊಡ್ತಾರೆ, ವೆಯ್ಟ್ ಮಾಡಬೇಕು.
ರಾಯರು ಕೊಟ್ಟೇ ಕೊಡ್ತಾರೆ, ನಾವು ವೆಯ್ಟ್ ಮಾಡಬೇಕು ಅಷ್ಟೇ. ನಾವು ಅಂದ್ಕೊಂಡಿದ್ದ ತಕ್ಷಣ ನನಗೆ ಆಗಬೇಕು ಅಂದರೆ ಆಗಲ್ಲ. ನಂದು ಕೆಲವೊಂದು <clears throat> ವಿಷಯದಲ್ಲಿ ಆಗ್ತಿಲ್ಲ. ರಾಯರ ಹತ್ರ ಹೂವು ಇಟ್ಟು ನಾನು ಕೇಳಿದಾಗ ತುಂಬ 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 ನಿಧಾನವಾಗೇ ಕೊಟ್ಟಿದ್ದಾರೆ. ಅದು ಎಷ್ಟು ನಿಧಾನವಾಗಿ ಹೂವು ಕೊಡ್ತಾರೋ ಅಷ್ಟು ನಿಧಾ ನಿಧಾನವಾಗಿ ಕೆಲಸ ಆಗುತ್ತೆ. ಅದು ಆಗಲ್ಲ ಅಂತೇಳಿ ನಾವು ಅನ್ಕೋಬಾರ್ದು, ಆಗುತ್ತೆ, ಇವತ್ತಲ್ಲ ನಾಳೆ ಹಾಗೇ ಆಗುತ್ತೆ, ನಡೆದೇ ನಡೆಯುತ್ತೆ ಅಂತ ನಾವು ಅಂದ್ಕೊಂಡು ಬರಬೇಕು. ನಾವು ಯಾವಾಗಲೂ ಅಷ್ಟೇ ಪಾಸಿಟಿವ್ ಆಗಿ ಇರಬೇಕು. ಪಾಸಿಟಿವ್ ಅನ್ನೋದು ನಮ್ಮಲ್ಲಿ ಇತ್ತು ಅಂದರೆ ನಾವು ನಿಜವಾಗ್ಲೂ ದೇವ್ರಿಗೆ ಹತ್ರ ಆಗ್ತೀವಿ. ನಮ್ಮಲ್ಲೇ ನೆಗೆಟಿವ್ಸ್ನ ನಾವು ತುಂಬಿಕೊಂಡ್ರೆ ನಾವು ಯಾವ ದೇವ್ರಿಗೂ ಅಲ್ಲ, ನಮ್ಮ ಪಕ್ಕದಲ್ಲಿರುವಂಥ ನಮ್ಮ ನಮ್ಮ ಮಕ್ಳಿಗೆ ನಾವು ದೂರ ಆಗ್ಬಿಡ್ತೀವಿ. ನಮ್ಮ ಮಕ್ಕಳೇ ಆಗ್ಬೋದು, ಫ್ರೆಂಡ್ಸೇ ಆಗ್ಬೋದು, ಯಾರೇ ಆಗ್ಬೋದು, ನಾವು ಯಾವಾಗಲೂ ನೆಗೆಟಿವ್ ಆಗಿಯೇ ನಾವು ಯೋಚನೆ ಮಾಡ್ತಾಯಿದ್ರೆ ಯಾರೂ ಕೂಡ ನಮ್ಮ ಜೊತೆ ಇರಲ್ಲ, ಎಲ್ಲರೂ ಹೋಗ್ಬಿಡ್ತಾರೆ. ಹಾಗೆ ನಾವೆಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವೋ, ನಾವೆಷ್ಟು ಪಾಸಿಟಿವ್ ಆಗಿರ್ತೀವೋ ಖಂಡಿತ ರಾಯರು ಇರ್ತಾರೆ. ಒಬ್ಬರು ಕೇಳಿದರು, ನಿಮಗೆ ಮಾತ್ರ ರಾಯರು ಹೆಂಗೆ ಹೂವು ಕೊಡ್ತಾರೆ, ನಮ್ಗೆ ಯಾಕೆ ಕೊಡಲ್ಲ ಅಂತ. ನೀವು ಮನಸ್ಸಿಟ್ಟು ಮನ್ಸಾರ ರಾಯರೇ ರಾಯರೇ ಅಂತ ಕರೀರಿ, ಅವ್ರು ಬಂದೇ ಬರ್ತಾರೆ. ಒಂದಿನ ನೀವು ಕೇಳಿಬಿಟ್ಟು ಸುಮ್ಮನಾಗೋದಲ್ಲ, ಪ್ರತಿ ಬಾರಿ ನೀವು ಪ್ರಯತ್ನ ಮಾಡ್ತಾರೆ, ಒಂದಲ್ಲ ಒಂದು ದಿನ ರಾಯರು ನಿಮಗೂ ಕೂಡ ದೃಷ್ಟಿ ಕೊಡ್ತಾರೆ. ಅವರು ನಮ್ಮನ್ನು ನೋಡೋವರೆಗೂ ನಾವು ಹೆಂಗೆ ದೇವಸ್ಥಾನಕ್ಕೆ ಹೋದಾಗ ತುಂಬ ರಶ್ ಇರುತ್ತೆ, ಆ ರಶ್ಶಲ್ಲಿ ದೇವ್ರನ್ನ ನಾವು ನೋಡಲೇಬೇಕು ಅಂತ ಹೇಳಿ ಹೇಗೆ ನಾವು ಎಷ್ಟೇ ಕಷ್ಟ ಆದ್ರೂ ನಿಂತ್ಕೊಳ್ಳೋಕ್ಕಾಗಲ್ಲ ಅಂದರೂ ಹೋಗ್ಬಿಟ್ಟು ನಾವು ದೇವ್ರ ದರ್ಶನ ಮಾಡ್ತೀವಿ. ಮಂತ್ರಾಲಯಕ್ಕೆ ಹೋದಾಗ ಸಿಕ್ಕಾಪಟ್ಟೆ ಕೆಲವು ಸಲ ರಶ್ ಇರುತ್ತೆ, ಆ ಟೈಮಲ್ಲೂ ನಾವು ರಾಯರನ್ನ ನೋಡಬೇಕು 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 ಅಂತ ಹೇಳಿ ನಾವು ದರ್ಶನನ ಮಾಡ್ತೀವಿ. ಕೊನೆಗೂ ಬಿಡಲ್ಲ, ದರ್ಶನ ಮಾಡೇ ಮಾಡ್ತೀವಿ. ಹಾಗೆಯೇ ರಾಯರು ಕೂಡ ನಿಮ್ಮ ಕಣ್ಣಿಗೆ ಕಾಣಿಸ್ಕೋತಾರೆ. ಯಾವ ರೂಪದಲ್ಲಾದ್ರೂ ನೀವು ಹೂವು ಕೊಡಲ್ಲ ಕೊಡಲ್ಲ ಅಂತಿದ್ರಲ್ವಾ, ಕೊಟ್ಟೆ ಕೊಡ್ತಾರೆ. ನಂಬಿಕೆ, ಆತ್ಮವಿಶ್ವಾಸನ ನಾವು ಇಟ್ಕೋಬೇಕು. ಆವಾಗ ಇಟ್ಕೊಂಡ್ರೇ ರಾಯರು ಖಂಡಿತ ಕೊಡ್ತಾರೆ. ರಾಯರಿಗೆ ಅವ್ರ ಮಕ್ಳು ಯಾರ್ಯಾರು ಅನ್ನೋದು ಎಲ್ಲರಿಗೂ ಗೊತ್ತು, ರಾಯರು ನೋಡಿದ್ದಾರೆ. ಇವಾಗ ನೀವು ಮನೇಲಿ ರಾಯರ ಹೆಸರೇಳಿ ತುಪ್ಪ ದೀಪ ಹಚ್ಚಿ ನೀವು ಪೂಜೆ ಮಾಡ್ತಿದ್ದೀರಾ ಪ್ರತಿ ಗುರುವಾರ, ಪ್ರತಿ ದಿನ ನೀವು ಅವ್ರನ್ನ ನೆನ್ಸ್ಕೋತಿದ್ದೀರಾ ಅಂದರೆ ನೀವು ನಿಜವಾಗ್ಲೂ ರಾಯರಿಗೆ ಹತ್ರ ಆಗಿದ್ದೀರಾ. ಆದರೆ ನಮ್ಮ ಮನಸ್ಸಲ್ಲಿ ಏನನ್ನೋದು, ನಾನು ಅಷ್ಟು ಹೂವು ಹಾಕ್ತೀನಿ, ಅಷ್ಟೊಂದೆಲ್ಲ ಪೂಜೆ ಮಾಡ್ತೀನಿ, ರಾಯರು ಯಾಕೆ ನಮ್ಮನ್ನು ನೋಡ್ತಿಲ್ಲ, ರಾಯರು ಯಾಕೆ ನಮ್ಮ ಕಡೆ ಗಮನ ಕೊಡ್ತಿಲ್ಲ, ಮತ್ತು ನಮ್ಗೆ ಯಾಕೆ ಇಷ್ಟೊಂದು ಕಷ್ಟ, ರಾಯರಿಗೆ ಪೂಜೆ ಮಾಡ್ತೀವಿ, ವಾರ ಒಪ್ಪತ್ತು ಮಾಡ್ತೀವಿ. ಕೆಲವೊಂದು ನಮ್ಮ ಕಷ್ಟಗಳು ಪರಿಹಾರ ಆಗ್ತಿಲ್ಲ ಅಂದರೆ ಅದು ನಮ್ಮ ಕರ್ಮ. ಆ ಕರ್ಮ ಕಳೆಯೋವರೆಗೂ ಅದನ್ನೆಲ್ಲ ನಾವು ನೋಡ್ತಾನೆ ಬರಬೇಕು. ಅದು ಒಂದು ಸಲ ಆ ಕರ್ಮ ಕಳೆದು ನಾವು ಈಚೆ ಬಂದ್ವಿ ಅಂದರೆ ನಿಜವಾಗ್ಲೂ ನಮ್ಮನ್ನು ರಾಯರು ಒಂದು ಅದ್ಭುತವಾದ ಒಂದು ಶಿಲೆಯಾಗಿ ನಮ್ಮನ್ನು ಮಾಡ್ತಾರೆ. ಆ ಕರ್ಮ ಕಳೆಯೋವರೆಗೂ ನಾವು ನೋವು ಅನ್ನೋದನ್ನು ಅನುಭವಿಸ್ಲೇಬೇಕು. ಯಾರಿಂದಲೂ ಸಾಧ್ಯ ಇಲ್ಲ. ಯಾವ ಜನ್ಮದಲ್ಲಿ ಏನೇನು ಪಾಪ ಮಾಡ್ಕೊ ಬಂದಿರ್ತೀವೋ ಅಲ್ವಾ, ಅದನ್ನು ಈ ಜನ್ಮದಲ್ಲಿ ನಾವು ಅನುಭವಿಸ್ತೀವಿ. ಹೋದ ಜನ್ಮದಲ್ಲಿ ಇಬ್ಬರು ಒಂದು ಮಠದಲ್ಲಿ ವಿದ್ಯೆನ ಕಲಿತಾ ಇರ್ತಾರೆ. ಇಬ್ಬರು ದೊಡ್ಡೋರಾಗ್ತಾರೆ. ದೊಡ್ಡೋರಾಗಿ ವಿದ್ಯಾಭ್ಯಾಸ ಮುಗಿದಾಗ ವಿದ್ಯಾಭ್ಯಾಸನ ಮುಗಿಸಿ ಅವರು ಎಲ್ಲಿಗೆ ಹೋಗ್ತಾರೆ? ಒಬ್ಬ ದೇವಸ್ಥಾನಕ್ಕೆ ಪೂಜೆ ಮಾಡೋಕ್ಕೆ ಹೋಗ್ತಾನೆ, ಇನ್ನೊಬ್ಬ ಬಂದು ಅವನು ಸಿಕ್ಕಾಬಟ್ಟೆ ಮೋಸ ಮಾಡೋದು, ಜನಕ್ಕೆ ಕಳ್ತನ ಮಾಡೋದು, ಈ ಥರ ಅವನು ಮಾಡಿಕೊಂಡು ಜೀವನನ ನಡೆಸ್ತಾ ಇರ್ತಾರೆ. ದೇವರಿಗೆ ಪೂಜೆ ಮಾಡೋನಿಗೆ ಬರೀ ನೋವು ಕಣ್ಣೀರೇ ಇರುತ್ತೆ. ಆದರೆ ಈ ಕಳ್ತನ ಮಾಡಿಕೊಂಡು ಬೇರೆಯವ್ರನ್ನ ಹೊಟ್ಟೆ ಉರ್ಸ್ಕೊಂಡು ಈ ಥರ ಮಾಡ್ತಾ ಇರ್ತಾನಲ್ಲ, ಅವನಿಗಂತೂ ಎಲ್ಲೇ ಹೋದರೂ ದುಡ್ಡು ಕಾಸು ಊಟ ಪ್ರತಿಯೊಂದು ಸಿಗ್ತಾ ಇರುತ್ತೆ. ಒಂದು ದಿನ ಪೂಜೆ ಮಾಡ್ತಿದ್ದಂಥ ವ್ಯಕ್ತಿ ಬರಬೇಕಾದ್ರೆ ಕಾಲಿಗೆ ಬಲವಾದ ಪೆಟ್ಟು ಬಿದ್ದು ಕಾಲು ಏಟಾಗ್ಬಿಡುತ್ತೆ. ಸಿಕ್ಕಾಬಟ್ಟೆ ಅವನಿಗೆ ರಕ್ತ ಬರುತ್ತೆ. ಅವನು ದೇವ್ರ ಮುಂದೆ ಕೂತ್ಕೊಂಡು ಅಳ್ತಾ ಇರ್ತಾನೆ. ಅಷ್ಟರಲ್ಲಿ ಈ ಬೇರೆಯವ್ರಿಗೆ ಮೋಸ ಮಾಡಿ ಒಡೆದು ಬಡ್ದು ಬದುಕ್ತಿದ್ನಲ್ಲ, ಅವನಿಗೆ ಒಂದು ಮೂಟೆ ದುಡ್ಡು ಸಿಗುತ್ತೆ. ಆ ದುಡ್ಡನ್ನ ತಗೊಂಡು ಅವನು ಕೂಡ ದೇವಸ್ಥಾನಕ್ಕೆ ಬರ್ತಾನೆ. ಬಂದಾಗ ಈ ಪೂಜೆ ಮಾಡ್ತಿದ್ದಂಥ ವ್ಯಕ್ತಿ ಅವನ್ನ ನೋಡಿ, ಇವನು ಎಲ್ರಿಗೂ ಮೋಸ ಮಾಡಿಕೊಂಡೇ ಜೀವನ ಮಾಡ್ತಾನೆ, ಹಾಂ ಎಲ್ಲರಿಗೂ ಹೊಟ್ಟೆ ಉರಿಸ್ತಾನೆ, ದೇವರು ನೋಡಿದ್ರೆ ಇವ್ನು ನನ್ನ ಚೆನ್ನಾಗೇ ಇಟ್ಟಿದ್ದಾರೆ ನೋಡಿ, ಇವನಿಗೆ ಕೈ ತುಂಬ ದುಡ್ಡು ಕೊಟ್ಟಿದ್ದಾರೆ, ನಾನೇನಪ್ಪ ಪಾಪ ಮಾಡಿದ್ದೆ, ನಿನ್ನ ಸೇವೆ ಮಾಡ್ತಿದ್ದೀನಲ್ಲ, ನನಗೆ ಯಾಕೆ ಈ ಶಿಕ್ಷೆ ಅಂತ ಕೇಳಿದಾಗ ಆವಾಗ ದೇವರು ಪ್ರತ್ಯಕ್ಷವಾಗಿ ಹೇಳುತ್ತಂತೆ, ಅವನು ಹೋದ ಜನ್ಮದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾನೆ, ಒಳ್ಳೆ ಕೆಲಸಗಳನ್ನ ಮಾಡಿದ್ದಾನೆ. ಇವತ್ತು ಅವನು ಬೇರೆ ಯಾರಿಗೆ ಏನೇ ಕೆಟ್ಟದ್ದು ಮಾಡಿದ್ರು ಏನೇ ಮಾಡಿದ್ರು ಇವತ್ತು ಅವನು ಚೆನ್ನಾಗಿದ್ದಾನೆ ಅಂದರೆ ಹೋದ ಜನ್ಮದಲ್ಲಿ ಮಾಡಿದಂಥ ಪುಣ್ಯ ಇವತ್ತು ಅವನನ್ನು ಕಾಯ್ತಿದೆ. ನೀನೇನು ಮಾಡಿದ್ಯಾ? ಹೋದ ಜನ್ಮದಲ್ಲಿ ಎಲ್ರಿಗೂ ಮೋಸ ಮಾಡಿದ್ಯಾ, ವಂಚನೆ ಮಾಡಿದ್ಯಾ, ಬರೀ ಕೆಟ್ಟದ್ದೇ ಮಾಡಿದ್ಯಾ, ಅದಕ್ಕೆ ನಿನಗೆ ನೀನು ಇವಾಗ ಒಳ್ಳೆಯವನಾಗಿ ಬದುಕಿದ್ರು, ನೀನು ನನ್ನ ಸೇವೆ ಮಾಡ್ತಾಯಿದ್ರು ನಿನಗೆ ಯಾಕೆ ಕಷ್ಟಗಳು ಬರ್ತಿದೆ ಅಂದರೆ, ನೀನು ಹೋದ ಜನ್ಮದಲ್ಲಿ ಮಾಡಿರುವಂಥ ಪಾಪ, ಆ ಪಾಪನ ಈ ಜನ್ಮದಲ್ಲಿ ನೀನು ಅನುಭವಿಸ್ತಿದೀಯಾ. ನೀನೇನು ಮಾಡಿದೆ? ಪಾಪ ಕೆಲಸಗಳು ಮಾಡಿದ್ದೆ. ಈ ಜನ್ಮದಲ್ಲಿ ನೀನು ಒಳ್ಳೆಯವನಾಗಿ ಬದುಕ್ತಿದ್ಯಾ, ಆದರೂ ನಿನಗೆ ಕಷ್ಟಗಳು ಬಿಡ್ತಿಲ್ಲ ಅಂತಂದರೆ ಹೋದ ಜನ್ಮದ ಬುದ್ಧಿ ಈಗ ನಿನಗೆ ಓಪನ್ ಆಗಿದೆ.
ಈ ಜನ್ಮದಲ್ಲಿ ಒಳ್ಳೆಯದೇ ಆಗ್ಬೋದು, ಕೆಟ್ಟದ್ದೇ ಆಗ್ಬೋದು, ಎಲ್ಲವನ್ನು ಕೂಡ ನಾವೇ ನೋಡಬೇಕು, ನಾವೇ ಅನುಭವಿಸ್ಬೇಕು. ಹಂಗಂದ್ಬಿಟ್ಟು ನಾವು ಕೆಟ್ಟದ್ದೇ ಮಾಡಬಾರ್ದು. ಆ ಕೆಟ್ಟದ್ದಾಗಿದೆ, ನಮಗೇನೋ ಸಮಸ್ಯೆ ಆಗಿದೆ ಅಂದಾಗ ಅದಕ್ಕೆ ಪರಿಹಾರನ ನಾವು ಹುಡ್ಕೋಬೇಕು. ಸಣ್ಣ ಪುಟ್ಟ ಪರಿಹಾರನ ಮಾಡ್ಕೋಬೇಕು. ಸಣ್ಣ ಪುಟ್ಟ ಪರಿಹಾರ ಅಂತಂದರೆ ನಮ್ಮ ಕೈಲಾಗಿದ್ದು ಹೊಟ್ಟೆ ಹಸ್ದವ್ರಿಗೆ ಹೊಟ್ಟೆ ತುಂಬ ಊಟ ಕೊಡೋದು, ಇಲ್ಲ ಯಾರಿಗಾದ್ರೂ ಹಾಸ್ಪಿಟ್ಲಲ್ಲಿ ಕಾಯಿಲೆ ಬಿದ್ದಿರ್ತಾರೆ, ಹುಷಾರಿರಲ್ಲ, ಟ್ರೀಟ್ಮೆಂಟಿಗೆ ದುಡ್ಡಿರಲ್ಲ, ಮಾತ್ರೆಗಳಿಗೆ ದುಡ್ಡಿರಲ್ಲ, ಅಂಥವ್ರಿಗೆ ನಮ್ಮ ಕೈಲಾಗಿದ್ದು ಸಹಾಯ ಮಾಡಬೇಕು. ಈ ಥರದ್ರಲ್ಲಿ ನಾವು ನಮ್ಮ ಪಾಪನ ಕಳ್ಕೊಬೋದು. ನಾವು ಎಲ್ಲೋ ಹೋಗ್ಬಿಟ್ಟು ನದೀಲಿ ಮುಳುಗಿ ನಾವು ಏನೋ ಒಂದು ಪೂಜೆ ಮಾಡಿಸ್ಬಿಟ್ರೆ ಅಲ್ಲಿ ನಮ್ಮ ಪಾಪ ಕಳಿಯಲ್ಲ. ನಮ್ಮ ಪಾಪ ಹೇಗೆ ಕಳೆಯುತ್ತೆ ಅಂತ ಅಂದರೆ, ಒಬ್ಬರು ಕಷ್ಟಕ್ಕೆ ನಾವು ಆಗಬೇಕು. ಒಬ್ಬರು ಕಷ್ಟದಲ್ಲಿ ನಾವು ಅವ್ರಿಗೆ ಏನು ಕೊಡೋಕ್ಕಾಗಿಲ್ಲ ಅಂದರೂ ನೋವು ಮಾತ್ರ ಕೊಡಬಾರ್ದು. ಒಬ್ಬರು ಕಷ್ಟದಲ್ಲಿದ್ದಾರೆ ಅಂದರೆ ಅವ್ರಿಗೆ ನಾವು ದುಡ್ಡು ಕೊಟ್ಟು ಸಹಾಯ ಮಾಡೋಕ್ಕಾಗಿಲ್ಲ ಅಂದರೆ ಧೈರ್ಯ ಕೊಟ್ಟು ನಾವು ಅವ್ರನ್ನ ಮುಂದೆ ಏನೂ ಆಗಲ್ಲ, ಒಳ್ಳೆ ದಿನ ಇದೆ, ಬರುತ್ತೆ, ಧೈರ್ಯವಾಗಿರು ಅಂತ ಹೇಳಿ ಒಂದೆರಡು ಸಮಾಧಾನ ಮಾತು ಹೇಳಿದ್ರೂ ಅದು ನಮಗೆ ಪುಣ್ಯ ಸಿಗುತ್ತೆ. ಹಾಗಾಗಿ ಯಾರೆಲ್ಲ ರಾಯರನ್ನ ನಂಬ್ತಿದ್ದೀರಾ, ರಾಯರನ್ನ ನಂಬಿ ಪೂಜೆ ಮಾಡ್ತಿದ್ದೀರಾ, ಖಂಡಿತ ಮಾಡಿ, ಒಳ್ಳೆಯದಾಗುತ್ತೆ.